ಈ ವಿಡಿಯೋದಲ್ಲೂ ಕೂಡ ಒಂದು 35 ಅಮೀನಗಡ ಎಳಗ ಮರಿಗಳಿದೆ. ಸೊ ಈ ಅಮೀನಗಡ ಎಳಗ ಮರಿಗಳು ಯಾವ ಊರಲ್ಲಿದೆ, ಸೊ ಈ 35 ಮರಿಗಳನ್ನ ತಗೊಂಡು ಸಾಕಿರುವಂಥ ಮಾಲೀಕರ ಹೆಸರೇನು, ಸೊ ಎಲ್ಲದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಯಾರು ಕೂಡ ಅರ್ಧಂಬರ್ಧ ಮಾಡಬೇಡಿ. ಜೊತೆಗೆ ನನ್ನ ಹತ್ರ ಮರಿಗಳನ್ನ ತಗೊಂಡವರು ಮತ್ತು ತಗೋಬೇಕು ಅಂದ್ಕೊಂಡು ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನೋಡ್ತಾ ಇರೋರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಹಾಗಾಗಿ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಈ ಫಾರ್ಮ್ ಇರೋದು ದಬಾಸ್ಪೇಟೆ ಹತ್ರ ಬರುವ ಟಿ ಬೇಗೂರು, ಅಂದರೆ ಶಿವಗಂಗೆ ಹತ್ರ ಬರುತ್ತೆ. ಶಿವಗಂಗೆ ಕುದೂರ್ ಹತ್ರ ಬರುತ್ತೆ ಟಿ ಬೇಗೂರು ಅಂತ ಈ ಊರು. ಸೊ ಈ ಊರಲ್ಲಿ ಒಂದು 35 ಮರಿಗಳನ್ನ ಕೊಟ್ಟಿದ್ದೇನೆ. ಯಾವಾಗ ಕೊಟ್ಟಿದ್ದೇನೆ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು ನೀವು. ಹಾಗಾಗಿ ಏನೇ ಇರಲಿ ಮ್ಯಾಟ್ರ್, ಈ 35 ಮರಿಗಳ ಬಗ್ಗೆ ನಿಮಗೆ ತಿಳಿಸೋಕ್ಕಿಂತ ಮುಂಚೆ ಈ ಮಾಲೀಕರ ಒಂದು ಸಣ್ಣ ಪರಿಚಯ ನಿಮಗೆ ಮಾಡ್ತೀನಿ. ಇವ್ರ ಹೆಸರು ತಿಮ್ಮೇಗೌಡರು ಅಂತ, ಮೂಲತಃ ಟಿ ಬೇಗೂರು ಅವರು. ಸೊ ಇವ್ರ ಹತ್ರ ಈಗಾಗಲೇ ಒಂದು 25ರಿಂದ 28 ದನ ಕರಗಳು ಅಂದರೆ ಹಸಗಳಿದೆ ಇವ್ರ ಹತ್ರ. ಯಾಕಂದ್ರೆ ಇವ್ರು ಆಲ್ರೆಡಿ ಡೈರಿ ಫಾರ್ಮಿಂಗ್ ಮಾಡ್ತಿರುವಂಥ ಒಬ್ಬ ವ್ಯಕ್ತಿ, ಸಾಧಾರಣ ಮನುಷ್ಯ, ನೋಡೋಕೆ ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್. ಯಾಕೆ ಈ ಥರ ಇವ್ರ ಬಗ್ಗೆ ಈ ಥರ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಸೊ ನೋಡೋಕೆ ತುಂಬಾ ದೊಡ್ಡ ಮನುಷ್ಯನೇ, ಬಟ್ ತುಂಬಾನೇ ಸೀದಾ ಸಾದಾ ಇರ್ತಾರೆ ಅಂತ ಅನ್ಸ್ಕೋತೀನಿ. ಯಾಕಪ್ಪ ಅಂದ್ರೆ ನಾನು ಇವ್ರನ್ನ ಇನ್ನೂ ತನಕ ನೋಡಿಲ್ಲ, ಬಟ್ ಇವ್ರ ಸುತ್ತಮುತ್ತ ಹೋಗಿದ್ದೇನೆ. ಬಟ್ ಇವ್ರಿಗೆ ಭೇಟಿ ಆಗ್ಬೇಕಂದ್ರೆ ನನ್ಗೆ ಹೋಗೋಕೆ ಕೂಡ ಆಗಿರಲಿಲ್ಲ. ಬಟ್ ಇವ್ರ ಫಾರ್ಮ್ಗೆ ನಾನು ಒಂದ್ಸರಿ ವಿಸಿಟ್ ಕೊಡಲೇಬೇಕು. ಈ 35 ಮರಿಗಳನ್ನ ಕೊಟ್ಟಿದ್ದು ಕೂಡ ನಾನೇ. ಯಾವಾಗ ಕೊಟ್ಟಿದ್ದೀನಿ ಅಂತ ಅಂದರೆ ನಾನು ಮಳೆಗಾಲದಲ್ಲಿ, ಮೊನ್ನೆ ಮಳೆಗಾಲ, ರೀಸೆಂಟ್ ಇದೇ ಮಳೆಗಾಲದಲ್ಲಿ ಒಂದು 4 ತಿಂಗಳ ಹೆಚ್ಚು ಕಡಿಮೆ ಆಗಿದೆ ಈ ಮರಿಗಳನ್ನ ಕೊಟ್ಟಿದ್ದೇನೆ. ಈ ತಿಮ್ಮೇಗೌಡರು ತುಂಬ ಅಂದರೆ ತುಂಬಾ ಒಳ್ಳೆ ಮನುಷ್ಯ, ತುಂಬ ಚೆನ್ನಾಗಿ ತುಂಬಾ ರೆಸ್ಪೆಕ್ಟ್ ಕೊಟ್ಟು ನನ್ನ ಜೊತೆ ಮಾತಾಡ್ತಾರೆ. ಮತ್ತು ಇವರಿಗೆ ನನ್ನ ಮೇಲೆ ತುಂಬ ಅಂದರೆ ತುಂಬಾ ನಂಬಿಕೆ ವಿಶ್ವಾಸ ಇದೆ. ಅದೇ ನಮ್ಮ ಈ ಒಂದು ಸ್ನೇಹಕ್ಕೆ ಆಗಿರ್ಬೋದು, ಈ ನಮ್ಮ ಮರಿ ಸಾಕಾಣಿಕೆಗೆ ಆಗಿರ್ಬೋದು, ತುಂಬ ಹೆಲ್ಪ್ ಕೂಡ ಆಗಿರೋದು. ಆ ಕಾರಣಕ್ಕೆ ಇವ್ರು ನನ್ನ ಹತ್ರ 35 ಮರಿಗಳನ್ನ ತಗೊಂಡಿರೋದು. ಯಾಕಂದರೆ ಇವ್ರನ್ನು ಕೂಡ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು, ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನೋಡ್ತಾರೆ. ಸೊ ನಿನ್ನ ಹತ್ರ ಮರಿಗಳನ್ನ ತಗೋಬೇಕು ಗುರು, ನೀನು ಹೆಂಗೋ ನೀನು ಮಾಡಿರ್ತೀಯ ಮರಿಗಳನ್ನ ನಾವು ನೋಡ್ತಾನೆ ಇರ್ತೀನಿ, ನಿನ್ನ ಹತ್ರ ಮರಿಗಳನ್ನ ತಗೋಬೇಕು ಅಂದ್ಕೊಂಡು ಇದೇ ಒಂದು 4 ತಿಂಗಳು ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ. 35 ಮರಿಗಳನ್ನ ಖರೀದಿ ಮಾಡಿದ್ರು. ಇದರಲ್ಲಿ 2 ಹೆಣ್ಣು ಮರಿಗಳು ಇತ್ತು ಅಂದ್ಕೋತೀನಿ. ಟೋಟಲ್ ಆಗಿ ಈ ಮರಿಗಳನ್ನ ನಾನು 8,300 ರೂಪಾಯಿಗೋ ಏನು 8,500 ರೂಪಾಯಿ ಕೊಟ್ಟಿದ್ದೇನೆ, ನಂಗೆ ಪರ್ಟಿಕ್ಯುಲರ್ ಆಗಿ ನೆನಪಿಲ್ಲ. ಏನೇ ಇರಲಿ, ನಮ್ಮ ಗೌಡ್ರು ತಿಮ್ಮೇಗೌಡರು ತುಂಬ ಒಳ್ಳೆ ಮನುಷ್ಯ ಮತ್ತು ನನ್ನ ಬಗ್ಗೆ ತುಂಬ ಗೌರವ ಇಟ್ಕೊಂಡಾರೆ. ಮಾತು ಮಾತಿಗೂ ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ನಾನು ಇನ್ನೂ ಅವರಿಗೆ ಅಣ್ಣ ಅಣ್ಣ ಅಂತಿರ್ತೀನಿ, ಬಟ್ ಅವ್ರು ನನಗೆ ಇನ್ನೂ ತನಕ ಯಾವುದೇ ಥರನಾಗಿ ಒಂದಿನಾನು ಈ ಥರ ಮರಿಗಳ ಬಗ್ಗೆ ನೀನು ಕೊಟ್ಟಂಥ ಮರಿಗಳು ಹಾಗೆ ಹಿಂಗೆ ಅಂತ ಏನೂ ನಂಗೆ ಅಂದಿಲ್ಲ. ಯಾಕಂದರೆ ನಾನು ಜಸ್ಟ್ ಈ ಒಂದು ಮರಿಗಳೊಳಗೆ ನಂಗೆ ಲಾಭ ಬರದೇ ಇದ್ರೂ ಪರವಾಗಿಲ್ಲ ಗುರು, ನಾನು ಈ ಮರಿಗಳ ಬಗ್ಗೆ ತಿಳ್ಕೋಬೇಕು, ಒಂದು ಅನುಭವ ತಗೋಬೇಕು.
ಮುಂದಿನ ದಿನಮಾನಗಳಲ್ಲಿ ನಾನು ದೊಡ್ಡ ಮಟ್ಟದ ಫಾರ್ಮ್ ಮಾಡಬೇಕು ಅಂದ್ಕೊಂಡಿನಿ. ಸೊ ನೀನು ನನಗೆ ಮರಿಗಳನ್ನ ಕಳಿಸ್ಕೊಡು ಅಂತ ಅಂದ್ಕೊಂಡ್ಮೇಲೆ ನಾನು ಈ 35 ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ನಮ್ಗೋಡ್ರು ಪೂರ್ತಿಯಾಗಿ, ಪೂರ್ತಿ ಅಂದರೆ ಒಣಗಿದ ಪದಾರ್ಥಗಳನ್ನೇ, ಒಣಗಿದ ಮೇವುಗಳನ್ನೇ ಬಳಕೆ ಮಾಡ್ತಾರಂತೆ. ಸೊ ಅವ್ರ ಜೊತೆಗೆ ಅವರ ಅಳಿಯ ದೇವರು ಅಂದರೆ ಅವ್ರ ಬಾಮಾಯಿದ ಕೂಡ ಸಪೋರ್ಟ್ ಇದ್ದಾರೆ. ಅವ್ರ ಹೆಸರು ಸಂತೋಷ್ ಅಂತ ಅವರನ್ನ. ಅವರು ಕೂಡ ನನಗೆ ಅವಾಗ ಅವಾಗ ಫೋನ್ ಮಾಡಿರ್ತಾರೆ. ಸೊ ನಾನೇ ಅವ್ರ ಫೋನನ್ನು ಪಿಕ್ ಮಾಡಿರೋದಿಲ್ಲ. ನಮ್ಮ ತಿಮ್ಮೇಗೌಡರು ಹಾಗಾಗಿ ಫೋನ್ ಮಾಡ್ತಾರೆ. ಏನಾದರೂ ಇದ್ದ ಸಣ್ಣ ಪುಟ್ಟ ವಿಷಯಕ್ಕಾಗಿರ್ಬೋದು, ಮರಿಗಳ ವಿಚಾರ ಅಲ್ಲದೆ ಹಾಗೆ ಸುಮ್ಮನೆ ನನ್ನ ಜೊತೆ ಅವರು ಕಾಮನ್ ಆಗಿ ಮಾತಾಡ್ತಿರ್ತಾರೆ. ಫೋನ್ ಮಾಡಿ ಹೆಂಗಿದ್ಯಾ ಗುರು, ಚೆನ್ನಾಗಿದೆಯಾ, ಮತ್ತೆ ಏನು ಮರಿಗಳ ವ್ಯವಹಾರ ಹೆಂಗಿದೆ, ಮರಿಗಳನ್ನ ಎಷ್ಟು ಕೊಟ್ಟೆ, ಏನು ಚೆನ್ನಾಗಿದೆಯಾ ಅಂತ ಹೀಗೆಲ್ಲ ನನ್ನ ಜೊತೆ ಮಾತಾಡ್ತಾರೆ. ಸೊ ಹೀಗೆಲ್ಲ ಮಾತಾಡೋ ಮನುಷ್ಯ ಅಂದರೆ ನನ್ನ ಜೊತೆ ತುಂಬ ಜನ ನನ್ನ ಜೊತೆ ಟಚಲ್ಲಿದ್ದಾರೆ. ನನ್ನ ಮರಿಗಳನ್ನ ನನ್ನ ಹತ್ರ ತೊಗೊಂಡವರು ಇದ್ದಾರೆ. ಸಂತೆಪೇಟೆಗಳ ಮರಿ ತೊಗೊಂಡು ಬಂದು ನನ್ನ ಹತ್ರ ಈ ಥರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಸಾಕಾಣಿಕೆ ಮಾಡಿದವರು ಇದ್ದಾರೆ. ಅದು ಮ್ಯಾಟ್ರ್ ಏನೇ ಇರಲಿ, ನಮ್ಮ ಗೌಡ್ರು ಅವರಲ್ಲಿ ತುಂಬ ಅಂದರೆ ತುಂಬಾ ಸ್ಪೆಷಲ್ ವ್ಯಕ್ತಿ. ಯಾಕಂದರೆ ಅವ್ರ ಹತ್ರ ಇರೋ ಒಂದು ದೊಡ್ಡ ಗುಣ ಅಂದರೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬ ಗೌರವದಿಂದ ಮಾತಾಡ್ತಾರೆ. ಅದೇ ನಂಗೆ ತುಂಬ ಇಷ್ಟ ಆಗೋದು ಅವ್ರ ಹತ್ರ. ಹಾಗಾಗಿ ನಾನು ಕೂಡ ಅವರಿಗೆ ತಿಮ್ಮೇಗೌಡ್ರೆ ತಿಮ್ಮೇಗೌಡ್ರೆ ಅಂತ ನಾನು ಅವ್ರಿಗೆ ತುಂಬ ಗೌರವವಾಗಿ ನಾನು ಕೂಡ ಅವ್ರ ಜೊತೆ ನಡ್ಕೋತೀನಿ. ಸೊ ನೋಡ್ಬೋದು ನಮ್ಮ ಕೊಟ್ಟಂಥ ಮರಿಗಳು ಯಾವ ಥರ ಬಂದಿದೆ ಅಂದರೆ ತುಂಬಾನೇ ತುಂಬಾನೇ ಮುದ್ದಾಗಿ ಬಂದಿದೆ, ತುಂಬಾನೇ ಜೋರಾಗಿದೆ ಮರಿಗಳು. ಸೊ ನಾನು ಕೊಟ್ಟು ರೇಟ್ ಕೂಡ ತುಂಬ ಕಡಿಮೆ ರೇಟಿಗೆ ಕೊಟ್ಟಿದ್ದೀನಿ ಆವಾಗ, ಯಾಕಂದರೆ ಮಳೆಗಾಲ ಇತ್ತು, ಹೆಚ್ಚು ಕಡಿಮೆ ರೇಟಿಗೆ ನಡೀತಿತ್ತು. ಬಟ್ ಈ ಮರಿಗಳ ಕೊಂಬನ್ನ ಕಿತ್ತಿಲ್ಲ. ಮರಿಗಳು ಕೊಂಬು ಕಿತ್ತದೆ ಹೋದರೂ ಕೂಡ ಮರಿಗಳ ಕೊಂಬಿನ ಅಂಕ ಡೊಂಕ ಅಥವಾ ಎದ್ವಾ ತದ್ವಾ ಬಂದು ತುಂಬ ಕೆಟ್ಟೋಗಿರುವಂಥ ಕೊಂಬುಗಳೇನಿಲ್ಲ. ಕೊಂಬುಗಳು ಕೂಡ ತುಂಬ ನಾಜೂಕಾಗಿದೆ. ಮರಿಗಳು ನೋಡ್ಬೋದು ವಿಡಿಯೋ, ಮತ್ತೆ ನೀವು ಏನೋ ಅಂದ್ಕೋಬೇಡಿ, ಮತ್ತು ವಿಡಿಯೋ ಕೂಡ ನೈಟಲ್ಲಿ ಮಾಡಿರೋ ಒಂದು ವಿಡಿಯೋ. ಹಾಗಾಗಿ ಮರಿಗಳು ಹೆಚ್ಚು ಕಡಿಮೆ ಕಾಣುತ್ತೆ ಅಂತ ಯಾರು ಕೂಡ ಅನ್ಕೊಳ್ಳಂಗಿಲ್ಲ. ಒಂದು ಬ್ಯಾಚನ್ನು ಆ ಕಡೆ ಮಾಡಿದರೆ, ಒಂದು ಬ್ಯಾಚನ್ನು ಈ ಕಡೆ ಮಾಡಿದರೆ, ಇಲ್ಲಿ ಕಾಣುವಂಥ ಒಂದು ಬ್ಯಾಚ್ ತುಂಬಾನೇ ಭಯಂಕರವಾಗಿ ಜೋರಾಗಿದೆ. ಈ ಮರಿಗಳ ಪ್ಲಸ್ ಪಾಯಿಂಟ್ ಏನಂದರೆ ಮರಿಗಳು ತುಂಬ ಉದ್ದ ಇದೆ. ನೋಡ್ಬೋದು ನೀವು ವಿಡಿಯೋದಲ್ಲಿ, ಮರಿಗಳು ತುಂಬಾ ಉದ್ದ ಇದೆ ಮತ್ತು ಮರಿಗಳು ಕ್ವಾಲಿಟಿಯುತವಾಗಿವೆ. ಎಲ್ಲ ಮರಿಗಳನ್ನ ಕೂದಲನ್ನು ತೆಗೆದಿದ್ದಾರೆ. ಫಸ್ಟ್ ಟೈಮ್ ಕೂದಲು ತೆಗೆದಿದ್ದಾರೆ, ಇವ್ರೇನು ಎರಡು ಟೈಮ್ ಕೂದಲು ತೆಗೆದಿಲ್ಲ. ನಾನು ಎರಡು ಟೈಮ್ ಕೂದಲು ತೆಗೀರಿ ಗೌಡ್ರೆ ಅಂದಿದ್ದೆ, ಬಟ್ ಅವರು ಕೆಲಸಗಳ ಒತ್ತಡದಿಂದಾಗಿ ಈ ಥರ ಮಾಡೋಕ್ಕಾಗಿಲ್ಲ. ಯಾಕಂದರೆ ಅವ್ರ ಹತ್ರ ಈಗಾಗಲೇ ತುಂಬ ಹಸ ಕರ ದನ ಎಲ್ಲ ಎದುರು ಇರೋದ್ರಿಂದ ಅವ್ರು ಅಲ್ಲೇ ಸ್ವಲ್ಪ ಜಾಸ್ತಿ ಬ್ಯುಸಿ ಇರ್ತಾರೆ. ಹಾಗಾಗಿ ಮರಿಗಳ ಬಗ್ಗೆ ಸ್ವಲ್ಪ ಟೈಮನ್ನು ಕೊಡೋಕ್ಕಾಗಿಲ್ಲ ಅಂದ್ಕೋತೀನಿ ಮೋಸ್ಟ್ಲಿ. ನೋಡ್ಬೋದು ಮರಿಗಳು ಯಾವ ಥರ ಬಂದಿದೆ ಅಂತ. ಸೊ ನಾನು ಕೂಡ ತುಂಬ ಮರಿ ಫಾರ್ಮ್ಗಳಿಗೆ ಮರಿಗಳನ್ನ ಕೊಟ್ಟಿರ್ತೀನಿ, ಕೊಡ್ತಾನೆ ಇರ್ತೀನಿ, ತಗೋತಿರ್ತಾರೆ. ಕೆಲವೊಬ್ರು ಎರಡು ಮೂರು ತಗೋತಾರೆ, ಇನ್ನು ಕೆಲವರು ನಾಲ್ಕು ಐದು ತಗೋತಾರೆ, ಇನ್ನು ಕೆಲವರು 20, 30, 50 ಹಿಂಗೆಲ್ಲ ತಗೊಂತಾರೆ. ಯಾರಾದರೂ ವಿಡಿಯೋಗಳನ್ನ ಕೊಟ್ಟರೆ ನಾನು ಅದನ್ನು ಅಪ್ಡೇಟ್ ಮಾಡಿರ್ತೀನಿ, ಬಟ್ ಕೆಲವು ಟೈಮಲ್ಲಿ ಕೊಡೋದಿಲ್ಲ. ಬಟ್ ನಾನೇ ನಮ್ಮ ಗೌಡ್ರಿಗೆ ಫೋನ್ ಮಾಡಿ, ಗೌಡ್ರೆ ಒಂದು ವಿಡಿಯೋ ಕೊಡ್ರಿ ನಿಮ್ದು ಹಾಕಬೇಕು ಅಂದ್ಕೊಂಡ್ಮೇಲೆ ನನಗೆ ನಿನ್ನೆ ದಿನ ನೈಟ್ ಒಂದು ವಿಡಿಯೋ ಮಾಡಿ ಕೊಟ್ಟಿದ್ದಾರೆ. ಅದೇ ಒಂದು ವಿಡಿಯೋನ ಒಂದು 40 ಸೆಕೆಂಡು ಒಂದು ವಿಡಿಯೋ ಮಾಡಿದರೆ, ಬಟ್ ಅದನ್ನೇ ನಾನು ಕಟ್ ಮಾಡಿ ಮಾಡಿ ನಿಮಗೆ ತಿರ್ಗಾ ತಿರ್ಗಾ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅವರು ಜಾಸ್ತಿ ಲಾಂಗ್ ಟೈಮ್ ವಿಡಿಯೋ ಮಾಡಿಲ್ಲ. ಬಟ್ ಏನೇ ಇರಲಿ, ಮರಿಗಳು ತುಂಬ ಚೆನ್ನಾಗಿ ಬಂದಿದೆ. ಮರಿಗಳು ನೀಟಾಗಿ ಮೇಯಿಸ್ಕೊಂಡವ್ರೆ. ಕೊಂಬು ಕಿತ್ತಿದ್ರೆ ಇನ್ನೂ ಈ ಮರಿಗಳು ಚೆನ್ನಾಗಿರೋದು. ಹೆಚ್ಚು ಕಡಿಮೆ ನನ್ನ ಲೆಕ್ಕಾಚಾರದ ಪ್ರಕಾರ ಈ ಮರಿಗಳು ಒಂದು 45 ಕೆಜಿ, 45 ಕೆಜಿ ಹತ್ತತ್ರ ಇದೆ ಮರಿಗಳು. ಆ ಕಡೆ ಒಂದು ಬ್ಯಾಚ್ ಸ್ವಲ್ಪ ಕಡಿಮೆ ಇರ್ಬೋದು ಇದಕ್ಕೆ, ನನ್ನ ಪ್ರಕಾರ ಒಂದು 4-5 ಕೆಜಿ ಕಡಿಮೆ ಇರ್ಬೋದು ಅನ್ಕೋತೀನಿ. ಬಟ್ ಆ ಮರಿಗಳು ಕೂಡ ಇದಕ್ಕಿಂತ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಎಲ್ಲ ಮರಿಗಳು ಈ ವರ್ಷ ಬಕ್ರೀದಿಗಂತಾನೆ ರೆಡಿ ಆಗಿರೋ ಮರಿಗಳು. ಈ ವರ್ಷ ನಮ್ಮ ಗೌಡ್ರಿಗೆ ಒಳ್ಳೆ ಲಾಭ ಬರುತ್ತೆ ಅಂತ ನಾನು ಕೂಡ ತುಂಬ ಹೋಪಲ್ಲಿದ್ದೇನೆ. ನಮ್ಮ ಗೌಡ್ರಿಗೆ ಅಷ್ಟೇ ಅಲ್ಲ, ಎಲ್ಲೋ ಮರಿಗಳನ್ನು ತಗೊಂಡು ಎಲ್ಲೋ ಸಾಕೋರ್ಗೂ ಕೂಡ ಒಳ್ಳೇದಾಗಲಿ ಅನ್ನೋದೇ ನನ್ನ ಆಶಯ. Thank you very much. ನಮಸ್ಕಾರ.